ಎಲ್ಲರಿಗೂ ನಮಸ್ಕಾರ. ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರಿಗೆ ಗ್ರ್ಯಾಚ್ಯುಟಿಯನ್ನ ಕೊಡ್ತಕ್ಕಂತಹ ವಿಚಾರದಲ್ಲಿ ಸರ್ಕಾರ, ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಅಂಗನವಾಡಿ ಸಂಘಟನೆಗಳಲ್ಲಿ ಇದ್ದಂತಹ ಗೊಂದಲ ಇದೀಗ ಅಂತ್ಯಗೊಂಡಿದೆಯೋ ಏನೋ ಅಂತ ಅನಿಸ್ತಾ ಇದೆ. ದೇಶದ ಸುಪ್ರೀಂ ಕೋರ್ಟ್ 2022ರ ಏಪ್ರಿಲ್ನಲ್ಲಿಯೇ ನಿವೃತ್ತರಾದಂತಹ ಅಂಗನವಾಡಿ ಕಾರ್ಯಕರ್ತರಿಗೆ 2011ರಿಂದ ಪೂರ್ವಾನ್ವಯವಾಗಿ ಬಡ್ಡಿ ಸಮೇತ ಗ್ರಾಚ್ಯುಟಿಯನ್ನ ಕೊಡಬೇಕು ಅಂತಕ್ಕಂಥ ಒಂದು ಮಹತ್ವದ ಆದೇಶವನ್ನ ನೀಡಿತ್ತು. ಕರ್ನಾಟಕ ಸರ್ಕಾರ ಈ ಆದೇಶವನ್ನ ಪಾಲನೆ ಮಾಡಲಿಲ್ಲ. ಮತ್ತೊಂದೆಡೆ ಅಂಗನವಾಡಿ ಸಂಘಟನೆಗಳು ತೀರ್ಪಿನ ಪ್ರಕಾರ ಗ್ರಾಚ್ಯುಟಿ ನೀಡುವಂತೆ ಒತ್ತಾಯಿಸಿ ಪದೇ ಪದೇ ಮೇಲಿಂದ ಮೇಲೆ ಪ್ರತಿಭಟನೆಗಳನ್ನು ನಡೆಸಿದವು. ಆದರೆ ಕರ್ನಾಟಕ ಸರ್ಕಾರ ನಿವೃತ್ತರಾದಂತಹ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು ಸಹಾಯಕಿಯರಿಗೆ ಗ್ರಾಚ್ಯುಟಿ ಕೊಡದೆ ನ್ಯಾಯಾಂಗ ನಿಂದನೆಯನ್ನ ಮಾಡಿದೆ ಅಂತ ಅಂಗನವಾಡಿಯ ಯಾವ ಸಂಘಟನೆಗಳು ಕೋರ್ಟ್ ಕಟ್ಟೆಯನ್ನ ಹತ್ತಲಿಲ್ಲ. ಒಂದೊಮ್ಮೆ ಯಾವುದಾದರೂ ಅಂಗನವಾಡಿ ಸಂಘಟನೆ ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲಿಸಿದ್ದರೆ 2011ರಿಂದ ನಿವೃತ್ತಿಯಾದಂತಹ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು ಸಹಾಯಕಿಯರಿಗೆ ಎಂದೋ ನ್ಯಾಯ ಸಿಗ್ತಾ ಇತ್ತು. 2011ರಿಂದ ನಿವೃತ್ತರಾದ ಕಾರ್ಯಕರ್ತರಿಗೆ ಗ್ರಾಚ್ಯುಟಿ ಕೊಡುವ ವಿಚಾರವು ಸುಪ್ರೀಂ ಕೋರ್ಟ್ ತೀರ್ಪು, ಅದು ದೇಶದಾದ್ಯಂತ ಪಾಲನೆಯಾಗಬೇಕು. ಅದನ್ನು ಪಾಲನೆ ಮಾಡಬೇಕಾಗಿದ್ದು ಆಡಳಿತ ನಡೆಸತಕ್ಕಂತಹ ಸರ್ಕಾರದ ಕರ್ತವ್ಯ. ಆದರೆ ಕರ್ನಾಟಕದಲ್ಲಿ ಈ ಒಂದು ತೀರ್ಪಿನ ಪಾಲನೆ ಆಗಲಿಲ್ಲ. ಅಂಗನವಾಡಿ ಸಂಘಟನೆಗಳು ಸಹ ಬರೀ ಪ್ರತಿಭಟನೆಗಳ ಮೊರೆ ಹೋದವೇ ವಿನಃ ಕಾನೂನು ಉಲ್ಲಂಘನೆ ವಿಚಾರದಲ್ಲಿ ಕಾನೂನಾತ್ಮಕ ಹೋರಾಟಕ್ಕೆ ಮುಂದಾಗಲೇ ಇಲ್ಲ. ಮತ್ತೊಂದು ದುರಂತವೆಂದರೆ ಸರ್ಕಾರ 2023ರ ಆರಂಭದಲ್ಲಿ ಅಂಗನವಾಡಿ ಸಂಘಟನೆಗಳು ಪ್ರತಿಭಟನೆಯನ್ನ ನಡೆಸಿದಂತಹ ಸಂದರ್ಭದಲ್ಲಿ 2023ರ ಏಪ್ರಿಲ್ 1ರ ನಂತರ ನಿವೃತ್ತರಾಗುವ ಅಂಗನವಾಡಿ ಕಾರ್ಯಕರ್ತರಿಗೆ ಗ್ರಾಚ್ಯುಟಿ ಕೊಡುವ ಆದೇಶವನ್ನ ಹೊರಡಿಸಿತು. ಇದನ್ನು ಅಂಗನವಾಡಿ ಸಂಘಟನೆಗಳು ಒಪ್ಪಿಕೊಂಡದ್ದು ಮತ್ತೊಂದು ದುರಂತ. ಅಧಿಕಾರಿಗಳ ತಲೆಯಲ್ಲಿ ಏನ್ ತುಂಬಿತ್ತೋ ಏನೋ, 2023ರ ನಂತರ ನಿವೃತ್ತರಾಗುವ ಕಾರ್ಯಕರ್ತರಿಗೆ ಗ್ರಾಚ್ಯುಟಿ ಕೊಡಬೇಕು ಎನ್ನುವ ಆದೇಶಕ್ಕೆ ಸಹಿ ಹಾಕಿದ ಅಧಿಕಾರಿಗೆ 2011ರಿಂದಲೇ ಸುಪ್ರೀಂ ಕೋರ್ಟ್ ತೀರ್ಪಿನ ಪಾಲನೆ ಆಗಬೇಕು ಅನ್ನೋದು ತಿಳಿಯದೆ ಹೋದದ್ದು ಅಂಗನವಾಡಿ ಕಾರ್ಯಕರ್ತರ ದುರಂತ. ಕೆಲವು ಸಂಘಟನೆಗಳು 2011ರಿಂದ ನಿವೃತ್ತರಾದವರಿಗೆ ಗ್ರಾಚ್ಯುಟಿ ಕೊಡುವಂತೆ ಕೋರಿ ಕೋರ್ಟ್ನಲ್ಲಿ ಪ್ರಕರಣ ದಾಖಲಿಸುವುದಾಗಿ ಹೇಳಿ ದಾಖಲೆಗಳನ್ನು ಮತ್ತು ಶುಲ್ಕದ ಹಣವನ್ನು ಸಹ ಸಂಗ್ರಹಿಸಿದವು. ಆದರೆ ಕೋರ್ಟ್ನಲ್ಲಿ ಪ್ರಕರಣ ದಾಖಲಿಸುವ ವಿಚಾರ ಏನಾಯಿತೋ ಇಂದಿಗೂ ಗೊತ್ತಾಗಲಿಲ್ಲ. ಈ ನಡುವೆ 2024ರ ಸೆಪ್ಟೆಂಬರ್ನಲ್ಲಿ ಅಂಗನವಾಡಿ ಸಂಘಟನೆಗಳು ಬೆಂಗಳೂರಿನಲ್ಲಿ ಪ್ರತಿಭಟನೆ ನಡೆಸಿದಂತಹ ಸಂದರ್ಭದಲ್ಲಿ ಸರ್ಕಾರ ಗ್ರಾಚ್ಯುಟಿಯನ್ನ 2011ರಿಂದ ನಿವೃತ್ತರಾದ ಕಾರ್ಯಕರ್ತರಿಗೂ ಕೊಡುವ ತೀರ್ಮಾನವನ್ನ ಮಾಡಿತು. ಆದ್ರೆ ಅದು ಮುಂದೆ ಏನಾಯ್ತೋ ಗೊತ್ತಾಗ್ಲಿಲ್ಲ.
ಸರ್ಕಾರ ಕೆಲವು ದಿನಗಳ ಹಿಂದೆ 2023ರ ಏಪ್ರಿಲ್ ನಂತರ ನಿವೃತ್ತರಾದ ಅಂಗನವಾಡಿ ಕಾರ್ಯಕರ್ತರಿಗೆ gratuity ಹಣವನ್ನು ವಿತರಿಸಿದ ನಂತರ 2011ರಿಂದ ನಿವೃತ್ತರಾದ ಕಾರ್ಯಕರ್ತರ ಪಾಡೇನು, ಅವರಿಗೆ gratuity ಕೊಡಬೇಕು ಅಂತಕ್ಕಂಥ ಬೇಡಿಕೆ ಮತ್ತೆ ಮುನ್ನೆಲೆಗೆ ಬಂತು. 2025ರ ಮಾರ್ಚ್ 19ರಂದು ಫ್ರೀಡಂ ಪಾರ್ಕಿನಲ್ಲಿ ಅಂಗನವಾಡಿ ಸಂಘಟನೆಗಳ ಸಂಘರ್ಷ ಸಮಿತಿಯ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆಯನ್ನ ನಡೆಸಿದರು. ಈ ಒಂದು ಪ್ರತಿಭಟನೆಯ ಸ್ಥಳಕ್ಕೆ ಖುದ್ದು ಭೇಟಿ ನೀಡಿದಂತಹ ಸಚಿವೆ ಲಕ್ಷ್ಮಿ ಅವರು ಕಾರ್ಯಕರ್ತರ ಬೇಡಿಕೆಗಳನ್ನ ಆಲಿಸಿದರು. ಈ ಸಂದರ್ಭದಲ್ಲಿ 2011ರಿಂದ ನಿವೃತ್ತರಾದಂತಹ ಅಂಗನವಾಡಿ ಕಾರ್ಯಕರ್ತರಿಗೆ gratuity ನೀಡಿಕೆ ವಿಚಾರವೂ ಪ್ರಸ್ತಾಪವಾಯಿತು. Gratuity ವಿಚಾರವೂ ಸೇರಿದಂತೆ ಇತರೆ ವಿಷಯಗಳ ಚರ್ಚೆಗಾಗಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು 2025ರ ಮಾರ್ಚ್ 20ರ ಗುರುವಾರದಂದು ಅಂಗನವಾಡಿ ಸಂಘಟನೆಗಳ ಪದಾಧಿಕಾರಿಗಳ ಸಭೆಯನ್ನು ನಡೆಸಿದರು. ಈ ಸಭೆಯಲ್ಲಿ ಅಂಗನವಾಡಿ ಸಂಘಟನೆಗಳ ಪ್ರಮುಖರು ಪಾಲ್ಗೊಂಡಿದ್ದರು. ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಂತಹ ಅಂಗನವಾಡಿ ಕಾರ್ಯಕರ್ತರ ಮಹಾಮಂಡಳಿಯ ಅಧ್ಯಕ್ಷರಾದಂತಹ ಶಿವಶಂಕರ್ ಅವರು ಸಭೆಯಲ್ಲಿ ನಡೆದಂತಹ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಅವು ಏನೇನು ಅನ್ನೋದನ್ನ ನಾವೀಗ ನೋಡೋಣ ಬನ್ನಿ.
ನಾನು GR Shivashankar. ಇವತ್ತು ಪ್ರಮುಖವಾಗಿ ನಾನು ಮಾತನಾಡಿ ಕೊಟ್ಟಂಥ ವಿಷಯ ಏನಂತಂದರೆ, ನಿನ್ನೆ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಸಂಯುಕ್ತ ಸಂಘರ್ಷ ಸಮಿತಿ ವತಿಯಿಂದ ಹೋರಾಟ ನಡೆಯಿತು. ಆ ಹೋರಾಟದ ಸಮಯದಲ್ಲಿ gratuity, ಕನಿಷ್ಠ ವೇತನಕ್ಕೆ ಸಮಾನವಾದಂಥ ವೇತನ, ಇನ್ನಿತರ ಬೇಡಿಕೆಗಳ ಬಗೆಗೆ ಮಾನ್ಯ ಸಚಿವರಿಗೆ ಮನವಿ ಪತ್ರ ಕೊಟ್ವಿ. ಸಚಿವರು ಸಹ ವೇದಿಕೆಗೆ ಬಂದು ಇವತ್ತು, ಅಂದರೆ ಇವತ್ತು ಅವರು ನೇರವಾಗಿ gratuity ಬಗೆಗೆ ಚರ್ಚೆ ಮಾಡಲಿಕ್ಕೆ ಅವರ ಕಚೇರಿನಲ್ಲಿ ಸಭೆ ಕರೆದಿದ್ರು. ಆ ಸಭೆ ಕರೆದಂಥ ಸಂದರ್ಭದಲ್ಲಿ gratuity ಬಗೆಗೆ ಏನು ಇವತ್ತು 2023ರಿಂದ ಕೊಡ್ಲಿಕ್ಕೆ ಕೊಟ್ಟವ್ರೆ, ಅದು ಕಾನೂನು ಬಾಹಿರ ಅನ್ನೋದ್ರ ಬಗೆಗೆ ಮಹಾಮಂಡಳಿ ವತಿಯಿಂದ ನಾನು ಅದರ ಬಗೆಗೆ ವಿವರವಾಗಿ ನಾನು ತಿಳಿಸಿದೆ. Gratuity ಕಾಯ್ದೆ 1972ರ ಪ್ರಕಾರ ಗ್ರಾಚ್ಯುಟಿನ ಯಾವ ವ್ಯಕ್ತಿ ನಿವೃತ್ತಿ ಆಗ್ತಾನೆ, ಆ ದಿನದಿಂದ ಅವನು ಕೆಲಸ ಸೇವೆ ಸಲ್ಲಿಸಿದ ಪೂರ್ತಿ gratuity ಕೊಡಬೇಕು ಅಂತ ಆದೇಶ ಆಗಿದೆ. ಅದು gratuity ಕಾಯ್ದೆ ಒಳಗಡೆ ಬರ್ತಕ್ಕ ವ್ಯಾಪ್ತಿ. ಆದರೆ ಇವತ್ತು ಅಂಗನವಾಡಿ ಕಾರ್ಯಕರ್ತರಿಗೆ, ಸಹಾಯಕರಿಗೆ gratuity ಕೊಡಬೇಕು ಅಂತ ದೇಶದ ಸರ್ವೋಚ್ಚ ನ್ಯಾಯಾಲಯ 26ನೇ ಏಪ್ರಿಲ್ 2022ರಲ್ಲೇ ಒಂದು ಆದೇಶ ಮಾಡಿದೆ, ಮತ್ತೆ ಒಂದು ತೀರ್ಪನ್ನು ಸಹ ಕೊಟ್ಟಿದೆ. ಅಂದ್ರೆ ಅಂಗನವಾಡಿ ಕಾರ್ಯಕರ್ತರಿಗೆ ಗ್ರಾಚ್ಯುಟಿನ 2011ರಿಂದ, 2011-12ರಿಂದ ಇಲ್ಲಿವರೆಗೂ gratuity ಕೊಡಬೇಕು ಅನ್ನೋದ್ರ ಬಗೆಗೆ ಆ ಆದೇಶದಲ್ಲಿದೆ. ಈ ಆದೇಶ ವೆರಿ ಸ್ಪೆಸಿಫಿಕ್ ಆಗಿ ಮಂತ್ರಿಗಳಿಗೆ ಇವತ್ತು ನಾನು ಮಹಾಮಂಡಳಿ ವತಿಯಿಂದ ಹೇಳಿದ್ದೇನೆ. ಅದಲ್ಲದೆ ಇವತ್ತು ಅಧಿಕಾರಿಗಳೇನ್ ಮಾಡಿದ್ದಾರೆ ಅಂತಂದ್ರೆ, ಈ gratuity ಕಾಯ್ದೆ ಬಗ್ಗೆಗೂ ಅವ್ರಿಗೆ ಅರಿವಿಲ್ಲ.
ಈ ಕಾಯ್ದೆನೂ ಸಹ ಓದಿಲ್ಲ. ಅದಲ್ಲದೆ ಏನು ಅಂತ ಸುಪ್ರೀಂ ಕೋರ್ಟ್ನ ಜಡ್ಮೆಂಟನ್ನು ಸಹ ಓದಿಲ್ಲ. ಎಂಥ ಬೃಹಸ್ಪತಿಗಳು ಅಂತಂದ್ರೆ, ಅವರು ಏಕಾಏಕಿ ಕಂಪ್ಲೀಟ್ ಗ್ರಾಚ್ಯುಟಿ ಕಾಯ್ದೆನ ಉಲ್ಲಂಘನೆ ಮಾಡಿ, ಮತ್ತೆ ಸುಪ್ರೀಂ ಕೋರ್ಟ್ನ ಆದೇಶನ ಉಲ್ಲಂಘನೆ ಮಾಡಿ 4/2/2023ರಿಂದ ಗ್ರಾಚ್ಯುಟಿ ಕೊಡಬೇಕು ಅಂತ ಆದೇಶ ಮಾಡಿದ್ದಾರೆ. ಇದು ಕಾನೂನು ಬಾಹಿರ. 2023ರಲ್ಲಿ ರಿಟೈರ್ಡ್ ಆದವ್ರಿಗೆ ನೀವು ಕೊಟ್ರೆ 2011ರಲ್ಲಿ ರಿಟೈರ್ಡ್ ಆದವ್ರು ಎಲ್ಗೋಬೇಕು? ಅವ್ರಿಗೆ ಯಾವಾಗ ನೀವು ಕೊಡ್ತೀರಿ? ಇದು ದೊಡ್ಡ ಪ್ರಶ್ನೆಯಾಗಿ ನಾವು ಹೋರಾಟ ಮಾಡಿ ಎಲ್ಲವೂ ಸಹ ಅದನ್ನು ವಿವರವಾಗಿ ಮಾನ್ಯ ಮಂತ್ರಿಗಳಿಗೆ ಹೇಳಿದಾಗ ಮಂತ್ರಿಗಳು ಬಹಳ ಕ್ರಿಯಾತ್ಮಕವಾಗಿ ಸ್ಪಂದಿಸಿದ್ರು. ಅವರೇ ಹೇಳಿದ್ರು ಇದು ಅನ್ಯಾಯ ಅನ್ನೋದ್ರ ಬಗೆಗೆ, ಅವರೇ ಅಧಿಕಾರಿಗಳು ಯಾವ ರೀತಿ ಈಗ ಮಾಡಿದ್ದಾರೆ ಅಂತ. ನಾನು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಆ ಅಧಿಕಾರಿಗಳು ಯಾರಿದ್ದಾರೆ ಅವ್ರ ಮೇಲೆ ಶಿಸ್ತಿನ ಕ್ರಮ ವಹಿಸಬೇಕು ಸರ್ಕಾರ ಅಂತ. ಯಾಕೆಂತಂದ್ರೆ ಸುಪ್ರೀಂ ಕೋರ್ಟ್ನ ಆದೇಶ ಗ್ರಾಚ್ಯುಟಿ ಕಾಯ್ದೆನ ಉಲ್ಲಂಘನೆ ಮಾಡಿ ಏಕಾಏಕಿಯಾಗಿ ಅವ್ರಿಗೆ ಇಷ್ಟ ಬಂದ ರೀತಿಯಲ್ಲಿ 2023ರಿಂದ ಕೊಡೋದಕ್ಕೆ ಆದೇಶ ಮಾಡಿರ್ತಕ್ಕದ್ದು ಕಾನೂನು ಬಾಹಿರ. ಆ ಅಧಿಕಾರಿಗಳು ದೊಡ್ಡ IAS ಏನೋ ಆಗಿರ್ಬೋದು, ಅದ್ರ ಬಗ್ಗೆ ಪ್ರಶ್ನೆ ಬೇರೆ. ಆದ್ರೆ ಕನಿಷ್ಠ ಅವರಿಗೆ ಓದಂತ ಜ್ಞಾನ ಇಲ್ಲ, ಸುಪ್ರೀಂ ಕೋರ್ಟ್ಗೆ ಕೊಟ್ಟಂತ ಆದೇಶಕ್ಕೆ ಮಾನ್ಯತೆ ಕೊಡುವಂತ ಒಂದು ಪ್ರಯತ್ನ ಮಾಡಿಲ್ಲ ಅಂತಂದ್ರೆ ಅಂತ ಅಧಿಕಾರಿಗಳ ಮೇಲೆ ಕ್ರಮ ವಹಿಸದೆ ಬೇರೆ ದಾರಿ ಇಲ್ಲ. ಆದ್ರೆ ಒಂದು ನಾನು ಇವತ್ತು ಗಮನಿಸಿದ್ದೇನು ಅಂತಂದ್ರೆ, ಸಭೆಯಲ್ಲಿ ಮಂತ್ರಿಗಳು ಇದನ್ನ ಅರ್ಥ ಮಾಡಿಕೊಂಡು ಅವ್ರಿಗೆ ನಿಜವಾಗ್ಲೂ ಸಹ ಬಹಳ ಇದರ ಸೂಕ್ಷ್ಮತೆ ಅರ್ಥ ಆಯ್ತು. ಗ್ರಾಚ್ಯುಟಿ ಕಾಯ್ದೆ ಒಳಗಡೆ ಏನು ಅನ್ಯಾಯ ಆಗಿದೆ ಮತ್ತೆ ಅಧಿಕಾರಿಗಳು ಏನ್ ತಪ್ಪು ಮಾಡಿದ್ದಾರೆ ಅನ್ನೋದನ್ನ ಅವ್ರು ನೇರವಾಗಿ ಹೇಳಿದ್ರು. ಅದಲ್ಲದೆ ಅಂತಿಮವಾಗಿ ಒಂದೇನು ಅಂತಂದ್ರೆ, ಎಲ್ಲ ಸಂಘಟನೆಗಳನ್ನು ಸಹ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಈ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯೋದ್ರ ಬಗ್ಗೆಗೂ ಸಹ ಅವರೊಂದು ಸಲಹೆ ಮಾಡಿದ್ರು. ಅದ್ರ ಬಗ್ಗೆ ನಾವೆಲ್ಲರೂ ಸಮ್ಮತಿನ ಸೂಚನೆ ಮಾಡಿದ್ದೀವಿ. ಯಾಕೆ ಅದಲ್ಲದೆ ಏನು ಅಂತಂದ್ರೆ, ಸನ್ಮಾನ್ಯ ಮುಖ್ಯಮಂತ್ರಿ ಏನು ಸಿದ್ದರಾಮಯ್ಯನವರು ಮಹಿಳೆಯರ ಬಗ್ಗೆ ಬಹಳ ಕಳಕಳಿ ಇರೋದಲ್ಲದೆ ಮತ್ತೆ ಅಂಗನವಾಡಿ ಕಾರ್ಯಕರ್ತರಿಗೆ ಅವರ ಒಂದು ಅಧೀನದಲ್ಲಿ 2 ಬಾರಿ ಅವರು ಏನು ಅವರಿಗೆ ವೇತನ ಹೆಚ್ಚಳ ಮಾಡಿರ್ತಕ್ಕದ್ದು ಬಹಳ ಅಭಿನಂದನೀಯ. ಅದಲ್ಲದೆ ಈ ಸರಿ ಏನು ಈ ಬಜೆಟ್ನಲ್ಲೂ ಸಹ 1,000 ರೂಪಾಯಿ ಅವರು ಹೆಚ್ಚಿಗೆ ಮಾಡಿದ್ದಾರೆ, ಅದನ್ನು ಸಹ ಅಭಿನಂದನೆಯ ಜೊತೆಗೆ ಪುನರ್ ಪರಿಶೀಲಿಸಬೇಕು, ಕನಿಷ್ಠ ವೇತನಕ್ಕೆ ಸಮನಾದ ಒಂದು ವೇತನ ಕೊಡೋದ್ರ ಬಗ್ಗೆ ಪರಿಶೀಲಿಸಬೇಕು ಅಂತ ಸಂಘಟನೆಗಳು ಒತ್ತಾಯ ಮಾಡಿದ್ದೇವೆ. ಒಟ್ಟಾರೆ ಗ್ರಾಚ್ಯುಟಿ ಬಗ್ಗೆಗೆ ಇರ್ತಕ್ಕ 5 ಸಂಘಟನೆಗಳಲ್ಲಿ 4 ಸಂಘಟನೆಗಳು ಗ್ರಾಚ್ಯುಟಿನ ಕಡ್ಡಾಯವಾಗಿ 2011ರಿಂದ 2012ರಿಂದ ಕೂಡಲೇ ಇದನ್ನ ಕೊಡೋದಕ್ಕೆ ತೀರ್ಮಾನ ಮಾಡಬೇಕು. ಅದಲ್ಲದೆ ಇದನ್ನ ಕಡ್ಡಾಯವಾಗಿ ಆ ಎಲ್ಲ ಹೆಣ್ಮಕ್ಳಿಗೆ ಕೊಟ್ಟು ನಂತರ 2023ರಲ್ಲಿ ನಿವೃತ್ತಿಯಾದವರಿಗೆ ಗ್ರಾಚ್ಯುಟಿ ಕೊಡಬೇಕು ಅನ್ನೋದ್ರ ಬಗೆಗೆ ಏನ್ ತೀರ್ಮಾನ ಈ 4 ಸಂಘಟನೆಗಳ ಏಕಾಭಿಪ್ರಾಯ ಬಂದಿದೆ. ಆದ್ರೆ ಒಂದು ಸಂಘಟನೆ 2023ರಿಂದ ಕೊಡ್ತಕ್ಕದ್ರ ಬಗೆಗೆ ಜಸ್ಟಿಫೈ ಮಾಡ್ಕೊಂಡಿದೆ. ಆ ಸಂಘಟನೆ ಮೈನಾರಿಟಿ ಆಗಿದೆ. ಮೆಜಾರಿಟಿ ಇವತ್ತು 4 ಸಂಘಟನೆಗಳು ಏಕಾಏಕಿಗೆ ಎಲ್ಲರೂ ಒಗ್ಗಟ್ಟಿನಿಂದ ಮತ್ತೆ ಈವನ್ ಸಭೆ ನಂತರನೂ ಸಹ ಚರ್ಚೆ ಮಾಡಿದಾಗ ನಾವೆಲ್ಲರೂ ಸಹ ಗ್ರಾಚ್ಯುಟಿನ 2011-12ರಿಂದ ಕೊಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಅಂತಿಮವಾಗಿ ಬಂದಿದೆ. ಆದ್ದರಿಂದ ಇದು ಸ್ವಾಗತನೀಯ. ರಾಜ್ಯದ ಎಲ್ಲ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕರಿಗೆ ಈ ಮೂಲಕ ನಾನು ಹೇಳೋದೇನೆಂದರೆ, ಕಡ್ಡಾಯವಾಗಿ ಸರ್ಕಾರ 2011-12ರಿಂದ ಗ್ರಾಚ್ಯುಟಿ ಕೊಡೋದ್ರ ಬಗ್ಗೆಗೆ ಎಲ್ಲ ಸಂಘಟನೆಗಳು ಏಕ ಅಭಿಪ್ರಾಯ ಇದೆ. ಒಂದು ಸಂಘಟನೆ ಮಾತ್ರ ಅಭಿಪ್ರಾಯ ಇದ್ರ ಬಗ್ಗೆ ಸೂಚನೆ ಮಾಡಿಲ್ಲ. ಮಂತ್ರಿಗಳು ಇದರ ಬಗ್ಗೆ ಸಮ್ಮತಿ ಇದೆ. ಮಂತ್ರಿಗಳೇ ಇದನ್ನು ಒತ್ತಾಯಪೂರ್ವಕವಾಗಿ ಹೇಳಿರ್ತಕ್ಕದ್ರ ಬಗೆಗೆ ನಾವು ಅಭಿನಂದನೆ ಮಾಡ್ತೇವೆ. ಆದ್ದರಿಂದ ರಾಜ್ಯದ ಎಲ್ಲ ಅಂಗನವಾಡಿ ಕಾರ್ಯಕರ್ತರು, ನೀವು ಏನು 2011-12ರಿಂದ ಕೊಡೋದ್ರ ಬಗೆಗೆ ನಮ್ಮ ಸಂಘಟನೆಗಳು ಒತ್ತಾಯ ಇದೆ. ಅದೇನಾದರೂ ಮಾಡದೇ ಇದ್ರೆ ಮುಂದಿನ ದಿವಸದಲ್ಲಿ ನಾವು ಏನು ಮಾಡಬೇಕು ಅಂತ ಕೂತು ಚರ್ಚೆ ಮಾಡಿ ತೀರ್ಮಾನಕ್ಕೆ ಬರ್ತೇವೆ.
ನೋಡಿ, ಕೇಳಿದಿರಲ್ಲ, ಹೀಗೆ ಅಧಿಕಾರಿಗಳ ದಡ್ಡತನ, ಅಂಗನವಾಡಿ ಸಂಘಟನೆಗಳಲ್ಲಿನ ಗೊಂದಲದಿಂದ ಅನ್ಯಾಯವಾಗಿದ್ದು, ಅನ್ಯಾಯ ಆಗುತ್ತಿರುವುದು ಅಂಗನವಾಡಿ ಕಾರ್ಯಕರ್ತರಿಗೆ. ಅದರಲ್ಲೂ ವಿಶೇಷವಾಗಿ ಬಹಳ ದೊಡ್ಡ ಅನ್ಯಾಯ ಆಗ್ತಾ ಇರೋದು 2011ರಿಂದ ನಿವೃತ್ತರಾದಂತಹ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರಿಗೆ. ಅಂಗನವಾಡಿ ಕಾರ್ಯಕರ್ತರಿಗೆ ನ್ಯಾಯ ಕೊಡಿಸುವ ವಿಚಾರದಲ್ಲಿ ಅಂಗನವಾಡಿ ಸಂಘಟನೆಗಳಲ್ಲಿನ ಗೊಂದಲ, ಕೆಲವರ ಸ್ವಾರ್ಥದಿಂದ ಸಾವಿರಾರು ಅಮಾಯಕ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರಿಗೆ ಅನ್ಯಾಯ ಆಗುತ್ತಿರುವುದಂತೂ ನಿಜ. ಅಂಗನವಾಡಿ ಕಾರ್ಯಕರ್ತರ ಹಕ್ಕುಗಳಿಗಾಗಿ ಹೋರಾಡ್ತಕ್ಕಂತಹ ಸಂಘಟನೆಗಳು ವಾಸ್ತವ ಸಂಗತಿಗಳ ಆತ್ಮವಿಮರ್ಶೆಯನ್ನ ಮಾಡಿಕೊಳ್ಳಬೇಕಾದಂತಹ ಅಗತ್ಯ ಇಂದು ಹೆಚ್ಚಾಗಿದೆ. ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರನ್ನು ಅನಾವಶ್ಯಕವಾಗಿ ಪದೇ ಪದೇ ಬೀದಿಗೆ ಇಳಿಸುವ ಧೋರಣೆಯನ್ನ ಕೈಬಿಟ್ಟು ನ್ಯಾಯಕ್ಕಾಗಿ ಪರ್ಯಾಯ ಮಾರ್ಗೋಪಾಯಗಳನ್ನು ಕಂಡುಕೊಳ್ಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ ಹೇಳ್ತೇನೆ. ಎಲ್ರಿಗೂ ನಮಸ್ಕಾರ.